ಜನನ ಆಗ್ತದ, ಆದ್ರೆ ಜನನ ಅನ್ನೋದು ಏನೈತಲ್ಲ ಅದೊಂದಿಷ್ಟು ಜನಕ್ಕೆ ಮಾತ್ರ ವಿಶೇಷವಾಗಿರ್ತದೆ. ಯಾಕಪ್ಪ ಅಂತಂದ್ರೆ ನೋಡ್ರಿ, ನಾವೆಲ್ಲರೂ ಮನುಷ್ಯರು, ನಾವೆಲ್ಲರೂ ಮಹಾತ್ಮರಾಗಕ್ಕಾಗೋದಿಲ್ಲ. ಇಲ್ಲಿ ದಿವಸಕ್ಕೆ ಒಂದು ದಿವಸಕ್ಕೆ ಭಾರತ ದೇಶದೊಳಗ 60,442 ಕೂಸುಗಳು ಹುಟ್ಟುತ್ತಾವ. ಏನ್ರಿ, ಒಂದು ದಿವಸಕ್ಕೆ 60,000 ಚಿಲ್ಲರ. ಜಗತ್ತಿನೊಳಗೆ ಅತಿ ಹೆಚ್ಚು ಹುಟ್ಟುವಂತಹ ದೇಶ ಅದು ನಮ್ಮ ದೇಶ. ಒಂದು ದಿವಸಕ್ಕೆ ಎಷ್ಟ್ರಿ? 60,000 ಚಿಲ್ಲರ. ಮತ್ತ ಹುಟ್ಟಿದವರೆಲ್ಲ ಮಹಾತ್ಮರಾಗ್ತಾರೇನು? ಹುಟ್ಟಿದವರೆಲ್ಲ ದೊಡ್ಡವರಾಗ್ತಾರೇನು? ಹುಟ್ಟಿದವರೆಲ್ಲ ಸಂತರಾಗ್ತಾರೇನು? ಹುಟ್ಟಿದವರೆಲ್ಲ ಮಹಂತರಾಗ್ತಾರೇನು? ಇಲ್ಲ. ವಿಚಾರ ಮಾಡ್ರಿ, ಮಳಿಯಾಗ್ತದ. ಮಳಿಯಾಗುವಾಗ, ಸ್ವಾತಿ ಮಳಿಯಾಗುವಾಗ ಯಾವ ಹನಿ ಸಿಂಪಿನೊಳಗ ಹೋಗಿ ಬೀಳ್ತದಲ್ಲ ಆ ಹನಿ ಮಾತ್ರ ಮುತ್ತಾಗ್ತದೆ. ಹನಿ ಎಲ್ಲ ಒಂದ, ಆದ್ರೆ ಯಾವ ಹನಿ ಸಿಂಪಿನೊಳಗೆ ಬೀಳ್ತದಲ್ಲ ಆ ಸಿಂಪೊಳಗೆ ಬಿದ್ದಾಗ ಮಾತ್ರ ಅದು ಮುತ್ತಾಗಕ್ಕೆ ಸಾಧ್ಯ. ಸಿಂಪಿನೊಳಗೆ ಬೀಳಿಲ್ಲ ಅಂದ್ರೆ ಮುತ್ತಾಗೋದಿಲ್ಲ. ಹಂಗ ಹುಟ್ಟಿದವರೆಲ್ಲರೂ ಮಹಾತ್ಮರಾಗಕ್ಕಾಗೋದಿಲ್ಲ. ಹೆಂಗ ಆ ಹನಿ ಪುಣ್ಯ ಮಾಡಿರಬೇಕು, ಹನಿ ಬೀಳಾಕ ಸಿಂಪಿ ಪುಣ್ಯ ಮಾಡಿರ್ಬೇಕು. ಯಾವಾಗ ಹನಿ ಸಿಂಪಿನೊಳಗೆ ಬಿತ್ತು ಅವಾಗ ಬಾಯಿ ಮುಸ್ತದ, ಅವಾಗ ಅದು ಸ್ವಲ್ಪ ದಿವಸಕ್ಕೆ ಮುತ್ತಾಗ್ತದ. ಹಂಗ ಭಗವಂತ ಮಹಾತ್ಮರು ಹುಟ್ಟಬೇಕಾಗಿತ್ತಪ್ಪ ಅಂತಂದ್ರೆ ಈ ಭೂಮಿ ಪುಣ್ಯ ಮಾಡಿರ್ಬೇಕು, ತಾಯಿ ಗರ್ಭ ಪುಣ್ಯ ಮಾಡಿರ್ಬೇಕು, ತಾಯಿ ಕುಟುಂಬ ಪುಣ್ಯ ಮಾಡಿರ್ಬೇಕು. ಅಂದಾಗ ಹುಟ್ಟಾಕ ಸಾಧ್ಯ. ಮಳೆಯೊಳಗೆ ಬೀಳುವಂತಹ ಎಲ್ಲ ಹನಿಗಳು ಮುತ್ತಾಗಕ್ಕೆ ಸಾಧ್ಯ ಇಲ್ಲ, ಹುಟ್ಟಿದವರೆಲ್ಲ ಮಹಾತ್ಮರಾಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನೋಡ್ರಿ, ಬಹಳ ವಿಶೇಷವಾದಂಥದ್ದು ಹೇಳ್ತಾರೆ ಒಂದು ಕಡೆ ಶರಣರು, ಬಹಳ ಅದ್ಭುತದ ಮಾತನ್ನು ಹೇಳ್ತಾರೆ. ಏನಂತ? ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋವರು ನೋಡಯ್ಯ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಬೋವರು ನೋಡಯ್ಯ. ಉರುಲಿಂಗ ದೇವ ನಿಮ್ಮ ಶರಣರು ಉಪಮಿಸಲಾರದ ಉಪಮಾತೀತರು ಅಂಥೇಳಿ ಒಬ್ಬ ಶರಣರು, ಕಳ್ಳ ಪದ್ಯ ಶರಣರು ಹೇಳ್ತಾರೆ. ಎಷ್ಟು ಅದ್ಭುತದ ಮಾತೈತೆ ನೋಡ್ರಿ. ಈ ಮಾತಿನೊಳಗೆ ಎಷ್ಟು ತಾಕತ್ತೈತೆ ಅನ್ನೋದನ್ನ ನೀವು ವಿಚಾರ ಮಾಡಬೇಕು.
ಅಲ್ಲಿ ಹೇಳ್ತಾ ಇದ್ದಾರೆ, ಲೋಕದಂತೆ ಬಾರರು. ಮಹಾತ್ಮರು ನಮ್ಮಂಗ ಹುಟ್ಟತಾರನ್ರಿ? ಮಾತಾಡಕ್ ಹೋಗ್ಬೇಡ್ರಿ. ಏ ಏ ನಮ್ಮಂಗ ಬರುವುದಿಲ್ಲ, ಮತ್ತೆ ಹೆಂಗ ಬರ್ತಾರ್ರಿ? ನೋಡಿದ್ರಿ, ನಿನ್ನೆ ಹೇಳಿದ್ನ್ಯಾ, ಒಬ್ಬ ಶಿವಯೋಗಿ ಹುಟ್ಟಿ ಬರಬೇಕಾಗಿತ್ತಂದ್ರ ಹಿಂದ ತಯಾರಿ ಇತ್ತು. ಅಲ್ಲಿ ಪರಮಾತ್ಮ ಬಂದ ರಾಚಯ್ಯನವರ ಕನಸಿನೊಳಗೆ ಬಂದ, ನಿನ್ನ ಹೊಟ್ಟಿಯೊಳಗೆ ನಾನ ಹುಟ್ಟಿ ಬರಾಕತ್ತೀನಿ, ಜಗದೋದ್ಧಾರಕ ಹುಟ್ಟಿ ಬರಾಕತ್ತಾನಂತೇಳಿ ಸೂಚನೆ ಕೊಟ್ಟ. ಅದಕ್ಕೇನಂತಾರ? ಕಾರಣಿಕ ಶಿಶು. ನಾವೆಲ್ಲ ಹಂಗ ಹುಟ್ಟಿ ಬಂದೆವು, ಆದ್ರೆ ಮಹಾತ್ಮರ ಹುಟ್ಟಿಗೆ ಒಂದು ಕಾರಣ ಇರ್ತದ, ಪುಣ್ಯಾತ್ಮರ ಹುಟ್ಟಿಗೆ ಒಂದು ಕಾರಣ ಇರ್ತದ. ಅವರು ಕಾರಣಕ್ಕಾಗಿ ಹುಟ್ಟಿದವರು. ಯಾವಾಗ ಧರ್ಮ ಹಾಳಾಗಿರ್ತದ, ಯಾವಾಗ ನೀತಿಗೆಟ್ಟಿರ್ತದ, ಯಾವಾಗ ಅನಾಚಾರ ಆಗಿರ್ತದ, ಯಾವಾಗ ಅತ್ಯಾಚಾರ ನಡೆದಿರುವಂತಹ ಸಂದರ್ಭದೊಳಗ ಇವರೆಲ್ಲವನ್ನ ಸಂಹಾರ ಮಾಡುವ ಸಲುವಾಗಿ ಆ ಭಗವಂತ ಹುಟ್ಟಿ ಬರ್ತಾನನ್ನುವ ಹಂಗ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅದ್ಯುಕ್ತಾನಾಂ ಅಧರ್ಮಸ್ಯ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅನ್ನೋ ಹಂಗ ಮಹಾತ್ಮರು ಅನಾಚಾರ, ಅತ್ಯಾಚಾರ, ವ್ಯಭಿಚಾರ ನಡೆಯುವಂತಹ ಸಂದರ್ಭದೊಳಗ, ದೇಶ ಹಾಳಾಗುವ ಸಮಯದೊಳಗ, ಜನರು ಅನಾಚಾರದ ದಾರಿ ಹಿಡಿದಾಗ ಮಹಾತ್ಮರ ಹುಟ್ಟಿ ಬರ್ತಾರ, ಮಹಾತ್ಮರ ಹುಟ್ಟಿ ಬರ್ತಾರ, ಸುಮ್ಮನೆ ಹುಟ್ಟಿ ಬರುವುದಿಲ್ಲ. ಕಾರಣಿಕ ಶಿಶು ಅಂತ ಹೇಳಿದ್ರು ಅವ್ರಿಗೆ. ಕಾರಣಿಕ ಶಿಶು ಅಂತ ಹೇಳಿದ್ರು, ಸುಮ್ಮನೆ ಶಿಶು ಆಗ್ಲಿಲ್ಲ. ನಾವೆಲ್ಲ ಸುಮ್ಮನೆ ಹುಟ್ಟೇವು ಬಿಡ್ರಿ, ಸುಮ್ಮನೆ ಹುಟ್ಟೆವು. ಮಹಾತ್ಮರಾಗೋದಂದ್ರ ಹಗರದ ಮಾತು. ನಮ್ಮಂಗ ಬರುವುದಿಲ್ಲ, ನಮ್ಮಂಗ ಇರುವುದಿಲ್ಲ. ಮಹಾತ್ಮರು ನಮ್ಮಂಗ ಇರ್ತಾರ? ಹೌದ್ರಿ ಅಜ್ಜರ, ನೀವಂತೀರಿ ನೋಡ್ರಿ, ನೀವು ಸನ್ಯಾಸಿಗಳದಿರಿ, ನಾವು ಸಂಸಾರಿಕರದೇವು. ನೋಡ್ರಿ, ನಮ್ಮಂಗ ನಿಮಗೂ ಕಣ್ಣದವು, ನಮ್ಮಂಗ ಕಾಲದವು, ನಮ್ಮಂಗ ಕೈ ಅದಾವು, ನಮ್ಮಂಗ ಚಲೋ ತಂಗ ಉಣ್ತೀರಿ, ನಮ್ಮಂಗ ಚಲೋ ತಂಗ ಮಕ್ಕೋತೀರಿ. ಸರ ಮಾತಾಡ್ಬೇಡ. ನಮ್ಮಂಗ ಚಲೋ ತಂಗ ಉಣ್ತೀರಿ, ನಮ್ಮಂಗ ಚಲೋ ತಂಗ ಮಕ್ಕೋತೀರಿ, ನಮ್ಮಂಗ ಚಲೋ ತಂಗ ದಕ್ಷಿಣ ಇಸ್ಕೋತೀರಿ, ನಮ್ಮಂಗ ಚಲೋ ತಂಗ ಇರ್ತೀರಿ. ನಮಗ ನಿಮ್ಗ ಏನು ವ್ಯತ್ಯಾಸ? ಹೌದಲ್ಲ? ಇಲ್ಲಾರ ಹೇಳಾಕತ್ತಾರ ಲೋಕದಂತೆ ಇರರು ಅಂತೇಳಿ. ಸ್ವಾಮಿಗಳಿಗೆ ಭಕ್ತರಿಗೆ ಏನು ವ್ಯತ್ಯಾಸ? ನೀವು ನಮ್ಮಂಗ ಅದೀರಿ, ನಮ್ಮಂಗ ಉಣ್ತೀರಿ, ನಮ್ಮಂಗ ತಿಂತೀರಿ, ನಮ್ಮಂಗ ಮಲ್ಕೋತೀರಿ, ನಮ್ಮಂಗ ಇರ್ತೀರಿ, ಎಲ್ಲ ನಮ್ಮಂಗ ಅಡ್ಡಾಡ್ತೀರಿ. ನಿಮಗ ನಮಗ ಏನು ವ್ಯತ್ಯಾಸ? ಈಗ ಬಿಡ್ರಿ ಅಜ್ಜಾರ, ನಿಮ್ದೇನು ಭಾರಿ ಐತ್ರಿ, ಚಲೋ ಕಾರ್ನ್ಯಾಗ ಕುಂಡಿರ್ತೀರಿ, ನೀವು ಬಂದ್ರೆ ಕಾಲು ಮುಗಿತಾರ, ದಕ್ಷಿಣ ಕೊಡ್ತಾರ, ಅದೈತದ. ಮ್ಯಾಲೆ ಜಗ ಜಗ, ಒಳಗ ಬಗ ಬಗ, ಸನ್ಯಾಸಿ ಜೀವನ.
ಹಿಂಗ ಒಬ್ಬ ರಾಜ ರಾಜ್ಯದೊಳಗಿರುವಂತ ಎಲ್ಲಾ ಋಷಿಮುನಿಗಳನ್ನು ಕರೆಸಿದಂತೆ. ಋಷಿಮುನಿಗಳನ್ನ ಎಲ್ಲರನ್ನು ಕರೆಸಿದ, ಎಲ್ಲರಿಗೂ ಊಟ ಮಾಡಿಸಿದ, ಪ್ರಸಾದ ಮಾಡಿಸಿದ. ಪ್ರಸಾದ ಮಾಡಿಸಿ ಆಮೇಲೆ ಎಲ್ಲರಿಗೂ ಬಂಗಾರದ ದಕ್ಷಿಣ ಕೊಟ್ಕೋತ ಹೋದ. 200ರಿಂದ 300 ಜನ ಬಂದಿದ್ರು. ದಕ್ಷಿಣ ಕೊಟ್ಟ, ಬಟ್ಟಿ ಕೊಟ್ಟ, ವಸ್ತ್ರದಾನ, ಧನದಾನ ಎಲ್ಲ ಮಾಡಿ ನಮಸ್ಕಾರ ಮಾಡಿ ಎಲ್ಲರನ್ನೂ ಕುಂಡ್ರಿಸಿದ. ಒಂದು ಕಡೆ ಕುಂಡ್ರಿಸಿ ರಾಜ ಕುಂತ, ನಾನೆಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತೇನೆ ಋಷಿಮುನಿಗಳಿಗೆ, ಏನೇ ಕೇಳ್ರಿ ಅಂದ. ಅವಾಗ ರಾಜ ಅಂದ, ನೋಡ್ರಿ ನೀವೆಲ್ಲ ನಾವು ಕರೆದ್ರ ಬಂದ್ರಿ, ನೀವು ನಾವು ಕರೆದ್ರ ಬಂದ್ರಿ, ಕುಂತ್ರಿ, ನಮ್ಮಂಗ ನೀವು ಊಟ ಮಾಡಿದ್ರಿ, ನಮ್ಮಂಗ ನೀವು ಮಲ್ಕೋತೀರಿ, ನಮ್ಮಂಗ ನೀವು ಅದಿರಿ, ಸ್ವಲ್ಪ ಬಟ್ಟೆಟ್ಟ ನಿಮ್ಮ ಕೆಂಪದವು, ನಮ್ಮ ಹಳದಿ ಯಾವ್ಯಾವ ಕಲರ್ ಅದಾವ ನೋಡ್ರಿ ಅವೆಲ್ಲ ಆ ಟೈಪ್ ನಮ್ಮ ಅದಾವು, ನಿಮಗ ನಮಗ ಏನು ವ್ಯತ್ಯಾಸ? ಅವಾಗ ಎಲ್ಲರೂ ಸುಮ್ಮನಾದ. ಒಬ್ಬ ಋಷಿಮುನಿ ಎದ್ದು ನಿಂತ, ಈ ಪ್ರಶ್ನೆ ನಿನಗೆ ಉತ್ತರ ಬೇಕಂತ ಕೇಳಿದ್ರು. ಬೇಕಂತ ಕೇಳಾಕತ್ತೀನಿ, ಈ ಪ್ರಶ್ನೆಗೆ ಉತ್ತರ ನಾಳೆ ಬೆಳಿಗ್ಗೆ ನಾ ಕೊಡ್ತೀನಿ ಅಂದ್ರು. ನಾ ಎಲ್ಲಿ ಕರಿತೀನಿ ಅಲ್ಲಿ ನೀ ಬರ್ಬೇಕು. ಆಯ್ತು, ನಾ ಬರ್ತೀನಿ. ಆತು, ಹೋಗಿ ರಾಜ ಹೋಗಿ ಮಕ್ಕೊಂಡ. ಮಕ್ಕೊಳ್ಳೋಣ ರಾತ್ರಿ 3:30, 3:20ಕ್ಕೆ ಆರಾಮ್ ರಾಜ ಆಸ್ಥಾನದೊಳಗೆ ಅರಮನೆಯೊಳಗೆ ಮಂಚದ ಮ್ಯಾಗ ಆರಾಮ್ ಮಕ್ಕೊಂಡಾನ. 3:30ಗೆ ಕದಾ ಬಾರ್ಸಾಕತ್ತಾರ. ಇದು ಯಾವ ಟೈಮು, ಕತ್ಲಾಗೈತಿ, ನಡು ರಾತ್ರಿಯಾಗ ಇವ್ಯಾವ ಬಂದಂತೇಳಿ ಹೆದರಿದೇವ, ಯಾರ ವೈರಿ ಬಂದಾನಂತೇಳಿ, ಯಾರಿರ್ಬೋದು ಅಂತೇಳಿ ಸೈನಿಕರನ್ನ ಕೇಳ್ತಾನ ಹೊರಗಣಿತಿ, ಯಾರದು? ಋಷಿಮುನಿಗಳು ಬಂದಾರ್ರಿ. ಈಗ ಯಾಕೆ ಬಂದಾರ? ಉತ್ತರ ಹೇಳಾಕ ಬಂದಾರ. ಅಲ್ಲ, ಇದ ಹೊತ್ತಿಗೆ ಯಾಕೆ ಬರ್ಬೇಕು ರಾತ್ರಿ 3ಕ್ಕೆ? ಅಲ್ಲ, ಈಗ ಹೇಳ್ಬೇಕಂತ. ಅವಾಗ ಕದ ತೆಗಿತಾನ, ನೋಡಪ್ಪ ನಿನ್ನ ಪ್ರಶ್ನೆಗೆ ಉತ್ತರ ಬೇಕಾಗೈತಿ. ಹ್ಞೂ ಬೇಕಾಗೈತಿ, ಮತ್ತೆ ಬಾ ನನ್ನ ಜೊತೆ ಅಂದ್ರ. ಅಲ್ರಿ ಋಷಿಮುನಿಗಳ, ಈಗ ರಾತ್ರಿ 3:20 ಆಗೈತಿ, ಈ ಸಮಯದಾಗ ಏನು ಉತ್ತರ ಹೇಳೋ ಅವಶ್ಯಕತೆ ಇಲ್ಲ, ಹೋಗಿ ಮಕ್ಕೋರಿ, ಬೆಳಿಗ್ಗೆ ಯಾವ್ದುಗಳನ್ನ ಕೇಳ್ತೀನಿ ಅಂದ್. ನಿನಗೆ ಉತ್ತರ ಬೇಕಿಲ್ಲೋ ಸುಮ್ಮನೆ ಬರ್ಬೇಕು ಅಂದ್. ನಿನಗೆ ಉತ್ತರ ಬೇಕಂದ್ರೆ ಈಗ ಬರ್ಬೇಕು. ಆತ್ ತಡ್ರಿ ಒಂದು 5 ನಿಮಿಷ, ಒಂದಿಟ್ಟು ನಮ್ಮ ಸೈನಿಕರನ್ನ ಕರ್ಕೊಂಡು ರಥ ಗಿತ್ತ ತಗೊಂಡು ಒಂದು 4 ಜನ ಸೈನಿಕರು ರಥ ತಗೊಂಡು ಒಂದಿಟ್ಟು ಉಣ್ಣಾಕ ಗಿನ್ನಾಕ ತಗೊಂಡು ಹೋಗೋಣ. ಏಹೇ, ಯಾವ ಸೈನಿಕರಿಲ್ಲ ಏನೂ ಇಲ್ಲ, ಸುಮ್ಮನೆ ನಡಿ ನಡಿ ತಡ್ರಿ ಹೊಂಟ ಮುಖಾರ ತಕ್ಕೋತೇನೆ. ಏಹೇ ಏನು ಬೇಡ ನಡಿ ಹೋಗೋಣ ಅಂದ್ರು. ಆತು ಹೊಂಟ್ರು, ಆಸ್ಥಾನ ಬಿಟ್ಟು ಹೊರಗೆ ಬಂದ್ರು, ವಾಕಿಂಗ್ ಮಾಡ್ಕೊಂತ ಹೊಂಟ್ರು ಹೊಂಟ್ರು. 3 ಹೋಗಿ 4 ಆತು. ಅವಾಗ ರಾಜ ಅಂತಾನ, ಉತ್ತರ ಹೇಳ್ರಿ ಅಂತ.
ಬಾ ಸುಮ್ಮನೆ ಹೋಗೋಣ. 4 ಹೋಗಿ 5 ಆತು. 5 ಅವಾಗ ನೋಡ್ರಿ, ನನಗರ ನೀರಡಿಕೆ ಹಾಕತೈತಿ, ನನಗರ ಹೆದರಿಕೆ ಹಾಕತೈತಿ, ನಾ ರಾಜ, ಯಾವರ ಬಂದು ಕೊಂದಂದ್ರೆ ನನಗೇನು ಹತ್ತಬೇಕು, ನನಗ ಹಿಂದೆ ಆಸ್ಥಾನ ಐತಿ, ಎಲ್ಲ ಐತಿ, ದಯಮಾಡಿ ನಿನ್ರಿ, ನಾನು ಹೋಗಿ ಸೈನಿಕರನ್ನ ಕರ್ಕೊಂಡ್ ಬರ್ತೀನಿ, ಹೋಗೋಣ. ಏನು ಬೇಡ ತಮ್ಮ, ಬಾ ಹೋಗೋಣ. ಆತು. 5 ಹೋಗಿ 6 ಆತು, 6 ಹೋಗಿ 7 ಆತು. 7 ಆಗಾನ ಇವಂಗೂ ಅಡ್ಡ್ಯಾಡಿ ಅಡ್ಡ್ಯಾಡಿ ನೀರಡಿಕೆ ಆತು. ಇನ್ನೊಂದು ಅರ್ಧ ತಾಸು ಹೋಗೋದ್ರಾಗ ನಮ್ಮ ಹೊಟ್ಟೆ ಹಸಿತ್ತು. ಅವಾಗ ಋಷಿಮುನಿ ನಿಂದ್ರಿಸಿದಂತೆ. ನಿಂದ್ರಿಸಿ ಹಿಂದಕ್ಕೆ ಸರದ ರಾಜ ಒಂದು ಕಪಾಳಗೆಡ್ಡಿಗೆ ಬಿಟ್ಟಂತ. ರಾಜ ಋಷಿಮನಿಗೆ ಒಂದು ಕಪಾಳಗೆಡ್ಡಿಗೆ ಬಿಟ್ಟಂತ. ಏನೋ ಹುಚ್ಚದು, ಏ ಶಾಣೆ ಅದಿ, ನಿನಗೇನು ಹೆಂಡ್ರಿಲ್ಲ ಮಕ್ಕಳಿಲ್ಲ, ಹಂಗ ಹೊಂಟು ಬಿಟ್ಟಿ. ನೋಡಿಲ್ಲಿ ನನ್ನ ಹಿಂದ ರಾಜ್ಯ ಐತಿ, ನನ್ನ ಹೆಂಡ್ರದಾರ, ನನ್ನ ಮಕ್ಕಳದಾರ, ನನ್ನ ಸೈನಿಕರದಾರ, ಅಶ್ವದಳ, ಒಂಟಿ ದಳ, ಎಲ್ಲ ದಳಗಳದಾವು. ಇಷ್ಟೆಲ್ಲ ಆಸ್ಥಾನ ಬಿಟ್ಟು ನನಗೆ ನಿನ್ನಿಂದ ಬರಾಕೆ ನನ್ನ ಸನ್ಯಾಸಿ ಮಾಡಿ ಏನ? ಹೌದಲ್ಲಪ್ಪ, ಹೌದು ನೋಡಿ, ಹೇಳಿದಿ ಕರೆಕ್ಟ್ ಐತಿ ನೋಡಿ ಈಗ ಅಂದ. ನೋಡಪ್ಪ, ನೀ ನಿನ್ನೆ ನನಗೆ ಪ್ರಶ್ನೆ ಕೇಳಿದಲ್ಲ, ನಮಗ ನಿಮಗ ಏನು ವ್ಯತ್ಯಾಸ ಅಂತೇಳಿ ಕೇಳಿದಲ್ಲ. ನೋಡು, ನೀ ಏನ್ ಅನ್ನಕತ್ತಿ, ನಿನಗೆ ಹಿಂದೆ ಹೆಂಡ್ರದಾರ, ಮಕ್ಕಳದಾರ, ಆಸ್ಥಾನ ಐತಿ, ಮಂತ್ರಿ ಅದಾರ, ಸೈನಿಕರದಾರ ಅಂತ ನೀ ಅನ್ನಕತ್ತಿ. ನಿನಗ ಬರೀ ನಿನ್ನ ರಾಜ್ಯ ಒಂದ ನಿಂದು, ನಿನ್ನ ಕುಟುಂಬ ಒಂದ ನಿಂದು, ನಿನ್ನ ಮಕ್ಕಳಷ್ಟ ನಿನ್ನವರು, ನಿನ್ನ ಸೈನಿಕರಟ್ಟ ನಿನ್ನವರು, ನಿನ್ನ ಪ್ರಜೆಗಳಷ್ಟ ನಿನ್ನವರು ಅಂತೇಳಿ ನೀ ತಿಳ್ಕೊಂಡು. ಆದ್ರೆ ನಾವು ಹಂಗಲ್ಲಪ್ಪ, ನನಗ ವಿಶ್ವವೇ ಕುಟುಂಬ, ವಿಶ್ವವೇ ನನ್ನೂರು, ವಿಶ್ವವೇ ನನ್ನ ತಾಯಿ, ಪರಮಾತ್ಮನೇ ನಿಜವಾದ ತಂದೆ ಅಂತೇಳಿ ವಿಶ್ವ ಕುಟುಂಬಿಯಾಗಿ ಬದುಕವನು ನಾನಪ್ಪ ಅಂದ್ರಂತ. ಅಥಣಿ ಶಿವಯೋಗಿಗಳು ವಿಶ್ವ ಕುಟುಂಬಿಯಾಗಿ ಬದುಕಿದರು. ನಮ್ಮಂಗ ಅಲ್ಲ ಅವರು, ಲೋಕದಂತೆ ಇರರು. ಹೆಂಗಿರ್ತಾರೆ ಸರ್, ಹೆಂಗಿರ್ತಾರೆ? ಲೋಕದಂತೆ ಹೋವರು ನೋಡಯ್ಯ, ಬಂದವರು ಹೊರಂಗ ಹೋಗುದಿಲ್ಲ. ನಮ್ಮಂಗ ನಾವು ಹುಟ್ಟುದು ಸಾಯುದು ನಮ್ದು ಇಟ್ಟ ಇದು. ಏನೈತೆ ನಮ್ದು? ಏನೇನೂ ಇಲ್ಲ. ಹುಟ್ಟುತ್ತೇವ ಸಾಯ್ತೇವ, ಸಾಯ್ತೇವ ಹುಡ್ತೇವ, ಹಿಂಗಲ್ಲ. ಪರಮಾತ್ಮ ಒಬ್ಬ ವ್ಯಕ್ತಿನ ಕಳಿಸ್ಯಾನಪ್ಪ ಅಂತಂದ್ರೆ ಕಾರಣ ಇಟ್ಕೊಂಡು ಕಳಿಸಿರ್ತಾನ. ಆ ಕಾರಣ ಮುಗಿತಿಲ್ಲ ಮುಕ್ತಿ ಅಂತನ ಹೋಗ್ತಾರ ಅವ್ರು. ಅದಕ್ಕೆ ಹೇಳ್ತಾರ, ಹೆಂಗ ಬರ್ತಾರಪ್ಪ ಅಂತಂದ್ರೆ ಮಹಾತ್ಮರು ಪುಣ್ಯದಂತೆ ಬಪ್ಪರು. ಪುಣ್ಯ ಮಾಡಿರ್ಬೇಕ. ಅಥಣಿ ಶಿವಯೋಗಿಗಳ ಈ ಭೂಮಿಯೊಳಗೆ ಹುಟ್ಟಾಕ ಅಥಣಿ ತಾಲೂಕು ಪುಣ್ಯ ಮಾಡೈತಿ. ಅಥಣಿ ಶಿವಯೋಗಿಗಳ ಈ ಭೂಮಿ ಮ್ಯಾಗ ಹುಟ್ಟಾಕ ಇಂಗಳಗಾವಿ ಪುಣ್ಯ ಮಾಡೈತಿ. ಅಥಣಿ ಶಿವಯೋಗಿಗಳ ಈ ಭೂಮಿ ಮ್ಯಾಗ ಹುಟ್ಟಾಕ ಇಂಗಳಗಾವಿಯೊಳಗಿರುವಂತಹ ರಾಚಯ್ಯ ಮತ್ತು ನೀಲಮ್ಮನವರ ಕುಟುಂಬ ಪುಣ್ಯ ಮಾಡೈತಿ. ಅಥಣಿ ಶಿವಯೋಗಿಗಳು ಹುಟ್ಟಬೇಕಂತೇಳಿ ನೀಲಮ್ಮನ ಗರ್ಭ ಪುಣ್ಯ ಮಾಡೈತಿ. ಆ ಪುಣ್ಯದ ಫಲ ಅಥಣಿಯ ಸುತ್ತಮುತ್ತಲಿರುವ ಭಕ್ತರ ಪುಣ್ಯದ ಭಕ್ತಿಯ ಫಲದಿಂದ ಅಥಣಿ ಶಿವಯೋಗಿಗಳು ಹುಟ್ಟಿ ಬಂದಾರ. ಅದಕ್ಕೆ ಅವ್ರು ಹೇಳಕತ್ತಾರ, ಪುಣ್ಯದಂತೆ ಬಪ್ಪರು.
ಜ್ಞಾನದಂತೆ ಇಪ್ಪರು. ಹೆಂಗದಾರ ಮಹಾತ್ಮರ? ಜ್ಞಾನಿ ಹೆಂಗಿರ್ತಾರ? ಜ್ಞಾನ ಅಂತಂದ್ರೆ ಏನ? ಎಲ್ಲ ತಿಳ್ಕೊಂಡು ಮೆರೆಯುವುದಲ್ಲ, ಎಲ್ಲ ತಿಳಿದವ ಮೆರಿಲಾರ್ದಂಗನ ಇರ್ತಾನ. ಹೆಂಗ ಕಾಣ್ತಾರ ಗೊತ್ತನ್ರಿ ಮಹಾತ್ಮರು? ಹೆಂಗ ಕಾಣ್ತಾರ? ನೋಡೋರಿಗೆ ಹುಚ್ಚ ಕಂಡಂಗ ಕಾಣ್ತಾನ. ಅವ್ರು ಹಿಂಗ ಅನ್ಕೋತಾರ, ಇವ್ರು ಹಂಗಂತಾರ, ಇವ್ರು ಹಿಂಗಂತಾರ ಅಂತೇಳಿ ಯಾವತ್ತೂ ಚಿಂತೆ ಮಾಡಂಗಿಲ್ಲ ಅವ್ರು. ನೀವು ಹೆಂಗಾರ ಅನ್ಕೋರಿ, ನಾವ್ ಹಿಂಗ ಇರೋರು. ನೋಡೋರ್ ಕಣ್ಣಿಗೆ ಹುಚ್ಚರು ಹೆಂಗ್ ಕಾಣ್ತಾರ ಗೊತ್ತು? ಶಿಶುನಾಳ ಶರೀಫ್ ನೋಡಿದ್ರೆ ನೀವು ಆಶ್ಚರ್ಯ ಪಡ್ತಿದ್ರಿ. ಹಸಿರು ಪೇಟ ಹಾಕೋವ, ಮ್ಯಾಗ ಒಂದು ದೋತ್ರ ಮ್ಯಾಗ ಪೈಜಾಮ ಹಿಂಗೆ ಹಾಕೊಂಡು ಒಂದು ಗಿಡದ ಕಟ್ಟಿಗೆ ತಂಬಾಕ ಸಿಗರೇಟ್ ಸೇದ್ಕೋತ ಕುಂಡ್ರಾವ್. ನೋಡೋರ್ ಕಣ್ಣಿಗೆ ಇವ ಹುಚ್ಚ ಕಣ್ಣಂಗೆ ಕಾಣ್ತಿದ್ದ. ಏನಪ್ಪ ಊರಿಗೆ ಬ್ಯಾಸರ ಆಗೈತಿ ಅಂತಿದ್ರು. ಖರೆ ಎಂತಹ ದೊಡ್ಡ ಜ್ಞಾನಿ ಆಗೋದ ಶಿಶುನಾಳ ಶರೀಫ. ಆಶ್ಚರ್ಯ ಪಡಬೇಕು ನೀವು. ಇವತ್ತ ಪ್ರವಚನಗಳು ನಡೀತಾ ಇದಾವಪ್ಪ ಅಂತಂದ್ರೆ, ಎಲ್ಲರ ಸಂಗೀತ ನಡೀತಾ ಇದಾವಪ್ಪ ಅಂತಂದ್ರೆ, ಶರೀಫನ ಪದ್ಯ ಇಲ್ಲದ ಯಾವುದೂ ಸಂಗೀತ ನಡೆಯುವುದಿಲ್ಲ. ನೋಡ್ರಿ, ಜನರ ಕಣ್ಣಿಗೆ ಹುಚ್ಚನಂಗ ಕಂಡ್ರು ಕೂಡ ಶಿಶುನಾಳ ಶರೀಫ್ ಮಹಂತರಾಗಿ ಹೋದ್ರು, ಮಹಾತ್ಮರಾಗಿ ಹೋದ್ರು. ಹೆಂಗ ಅದ್ಭುತ ಶಕ್ತಿ! ನೋಡೋರ ಕಣ್ಣಿಗೆ ಹುಚ್ಚನಂಗಿ ಕಂಡ್ರು ಕೂಡ ಒಳಗ ಜ್ಞಾನ ಐತಿ. ನಾವೆಲ್ಲ 100 ಸಲ ವಿಚಾರ ಮಾಡ್ತೇವೆ, ಅವ್ರು ಹಂಗಂದ್ರೆ ಏನ್ರಿ, ಇವ್ರು ಹಿಂಗಂದ್ರೆ ಏನ್ರಿ. ಜನ ಸಾವಿರ ಮಾತಾಡ್ತತಿ, ಮಾತಾಡೋದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನೋಡ್ರಿ, ಹೇಳ್ತಾರ ಒಂದ್ ಕಡೆ ಶರಣರು, ಉಂಡರೇ ಭೂತನೆಂಬರು, ಉಣದಿದ್ದರೆ ಚಕೋರನೆಂಬರು, ಮಾತನಾಡಿದರೆ ಪಾಪಕರ್ಮಿ ಎಂಬರು, ಮಾತನಾಡದಿದ್ದರೆ ಮೂಗನೆಂಬರು, ಮಲಗಿದರೆ ಜಡದೇಹಿ ಎಂಬರು, ಮಲಗದಿದ್ದರೆ ಚೋರನೆಂಬರು, ಅಡವಿಯೊಳಗಿದ್ದರೆ ಮರ್ಕಟನೆಂಬರು, ಮನೆಯೊಳಗಿದ್ದರೆ ಸಂಸಾರಿ ಎಂಬರು. ನೀವು ಎಲ್ಲಿದ್ರು ಅನ್ನತ್ತಾರ. ಭಾಳ ಉಂಡ್ರೆ ಕುಂಭಕರ್ಣ ಉಂಡಂಗ ಉಣ್ತಾನ ನೋಡಂತಾರ. ಭಾಳ ಊಟ ಮಾಡೋದು ಬಿಟ್ರೆ ಇವ್ ಏನು ಜಿಪುಣತನ ಮಾಡ್ತಾನಂತಾರ. ಭಾಳ ಮಕ್ಕೊಂಡ್ರೆ ಏನು ಮಕ್ಕೊಂದೈತಿ, ಹಂಗ ದನ ಮಕ್ಕೊಂಡಂಗ ಮಕ್ಕೊಂಡೈತಿ ನೋಡಂತಾರ. ಅದ ಮಕ್ಕೊಳ್ಳಾರ್ದ ಹಂಗ ಇದ್ರ ಬಹುಶಃ ಇವ ಎಲ್ಲರ ಕಳತನ ಮಾಡಕ್ ಹೊರಟಾನದನಂತ ಅನ್ಕೋತಾರ. ಭಾಳ ನೀವು ಮನ್ಯಾಗ ಇದ್ರೆ ಏನಂತಾರ, ನಿಮ್ಗೆ ಏನು ಸಂಸಾರ ಹತ್ತೈತು ಅಂತಾರ. ಅದ ನೀವು ಹೊಲದಾಗಿದ್ದಂದ್ರೆ ಇವ ಒಬ್ಬನ ನೋಡು ಜಗತ್ತಿನ್ಯಾಗ ಇಲ್ಲಾರ್ದವ ಮಂಗ್ಯಾಗ ನೋಡು ಅಡವ್ಯಾಗಿದ್ದಂತಾರ. ನೀವು ಬೇಕಾದ ಮಾಡ್ರಿ, ಈ ಜಗತ್ ಅನ್ನುದ ಅನ್ನುದ ಅನ್ನದೈತಂತೇಳಿ ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಿಮಗೆ ಹೆಂಗ ತಿಳಿತೈತೆ ಹಂಗ ಬದುಕಿದಾಗ ಮಾತ್ರ ಈ ನಾಡಿನೊಳಗ ಸರಿಯಾಗಿ ಬದುಕಾಕ ಸಾಧ್ಯ, ನಾವೊಬ್ಬರು ವ್ಯಕ್ತಿ ಆಗಾಕ ಸಾಧ್ಯ, ನಾವೊಬ್ಬ ಶಕ್ತಿ ಆಗಾಕ ಸಾಧ್ಯ. ಇದನ್ನ ತಿಳ್ಕೊಂಡು ಅರ್ಥ ಮಾಡ್ಕೊಳ್ಬೇಕು ನಾವು. ಸಾವಿರ ಜನ ಸಾವಿರ ಮಾತಾಡ್ತದೆ. ಯಾರೋ ಕಲ್ಕತ್ತಾದಾಗ ರಾಮಕೃಷ್ಣ ಪರಮಹಂಸರ ಹತ್ರ ಬಂದ್ರಂತ. ಬಂದ, ಅಪ್ಪಾರ ನಿಮ್ಮ ಹೆಸರೇನ್ರಿ? ನನ್ನ ಹೆಸರು ರಾಮಕೃಷ್ಣ ಪರಮಹಂಸಪ್ಪ. ಕರೆ ನಿಮಗ ಈ ಕಲ್ಕತ್ತಾ ಮಾರ್ಕೆಟ್ ಒಳಗ ಬ್ಯಾರೆನ ಅಂತಾರಲ್ರಿ, ಏನಂತಾರ ಬ್ಯಾರೆ? ನೋಡಪ್ಪ, ಇಡೀ ಊರ್ ಜನ ಏನು ಮಾತಾಡ್ತಾರಂದ್ರ ಪರಮಹಂಸರು ಹುಚ್ಚರದಾರ ಅಂತೇಳಿ ಮಾತಾಡ್ತಾರ. ಏ ಹೌದಪ್ಪ, ಅವ್ರು ಹೇಳೋದು ಕರೆ ಐತಿ, ಕರೆ ಐತಿ, 100ಕ್ಕೆ 120% ಕರೆ ಐತಿ. ನಾ ಹುಚ್ಚದೀನಿ, ಆದ್ರೆ ನಾ ಎದರಾಗ ಹುಚ್ಚದೀನಂತಂದ್ರೆ ನಾನು ಜಗನ್ಮಾತೆಯ ಪಾದದೊಳಗ ಹುಚ್ಚದೀನಿ, ಆದ್ರೆ ಅವ್ರು ಅದರಾಗ ಹುಚ್ಚಿಲ್ಲಪ್ಪ, ಅವ್ರು ಬೇರೆದ್ರಾಗ ಹುಚ್ಚದಾರ. ನಾನು ದೇವರ ಭಗವಂತನ ಮೇಲೆ ಹುಚ್ಚತನ ತೋರಿಸ್ತೀನಿ, ಇವರು ನಶ್ವರ ವಸ್ತುವಿನ ಮೇಲೆ ಹುಚ್ಚತನ ತೋರಿಸ್ತಾರ ಅಂದ್ರ ಎಷ್ಟು ಅದ್ಭುತ ಮಾತು. ಯವ್ವ ಮಾತಾಡಕ್ ಹೋಗ್ಬೇಡ್ರಿ. ಜನ ನಮ್ಮನ್ನು ಬೇಕಾದಂತಾರ, ಅದನ್ನ ತಲೆಯಾಗಿಟ್ಕೋಬಾರ್ದು. ಸಾವಿರ ಮಾತಾಡ್ತದೆ, ಅದನ್ನ ಒಟ್ಟ ತಲೆಯಾಗಿಟ್ಕೋಬಾರ್ದು. ನಾವು ಹೆಂಗಿರ್ಬೇಕು ಹಂಗ ಬದುಕಬೇಕ್ರಿ, ಆರಾಮ್ ಬದುಕಬೇಕು. ಹಂಗ ಹೇಳ್ತಾರೆ, ಜ್ಞಾನದಂತೆ ಇಬ್ಬರು ಅವ್ರಿಗೆ ಸುಖ ದುಃಖ ಇವ್ಯಾವು ಹತ್ತುವುದಿಲ್ಲ. ಜ್ಞಾನಿಗಳಂಗನ ಇರ್ತಾರೆ, ನಿರ್ಭೀತರಾಗಿರ್ತಾರೆ. ಭಯ ಅನ್ನೋದು ಅವ್ರಿಗಿರುವುದಿಲ್ಲ. ನ ಕ್ರೋಧ, ನ ಪಾಪ, ನ ಪುಣ್ಯ, ಇವ್ಯಾವು ಇರುವುದು. ಬಹಳ ಆನಂದವಾಗಿರುವಂಥವರೇ ಮಹಾತ್ಮರು. ಮತ್ತೆ ಹೆಂಗೆ ಹೋಗ್ತಾರ್ರಿ? ಮುಕ್ತಿಯಂತೆ ಹೋಗುವರು ನೋಡಯ್ಯ. ಹೆಂಗೆ ಹೋಗ್ತಾರಂದ್ರೆ ಮುಕ್ತಿ ಹೆಂಗ? ಮುಕ್ತಿ ಅಂದ್ರೆ ನಿನ್ನ ಹೇಳಿದ್ನಲ್ಲ, ಸತ್ತ ಮ್ಯಾಗ ಆಗೋದು ಮುಕ್ತಿ ಅಲ್ಲ, ಇದ್ದಾಗ ಬರೋದು ಮುಕ್ತಿ. ಮುಕ್ತಿ ಅಂತಂದ್ರೆ ಹೆಂಗ? ವೈರಾಗ್ಯ ಬರಬೇಕು, ಜ್ಞಾನ ವೃದ್ಧಿಯಾಗಬೇಕು, ವೈರಾಗ್ಯ ಬರಬೇಕು, ಆಮೇಲೆ ಮುಕ್ತಿ. ಮುಕ್ತಿ ಸಿಗಬೇಕಂದ್ರೆ ಏನು ಮಾಡ್ಬೇಕ್ರಿ? ನೋಡ್ರಿ, ನಮ್ಮೊಳಗೈತಲ್ಲ ಈ ಕೈ ನಂದು ಅನ್ನುವಂತಹ ಭಾವ ಬಿಡಬೇಕು. ನಮ್ಮ ಮುಖ ಅಂತೇಳಿ ಸಿಕ್ಕಾಪಟ್ಟೆ ಪೌಡರ್ ಹಚ್ಕೊಂಡು ನಂದ ಮುಖ, ನನ್ನ ತುಟಿ ಅಂತೇಳಿ ಸಿಕ್ಕಾಪಟ್ಟೆ ಲಿಪ್ಸ್ಟಿಕ್ ಹಚ್ಕೊಂಡು ನಂದ, ಇವೆಲ್ಲ ನಂದ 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 ಅನ್ಕೋತೀವಲ್ಲ, ಇವ್ಯಾವು ನಂದ ಅಲ್ಲ ಅಂತೇಳಿ ಯಾವಾಗ ಬರ್ತದ ಗೊತ್ತನ? ಕಣ್ಣು ನನ್ನೂ ಅಲ್ಲ, ಕಿವಿ ನನ್ನೂ ಅಲ್ಲ, ಕೈ ನನ್ನೂ ಅಲ್ಲ, ನಾಲಿಗೆ ನಂದಲ್ಲ, ಶರೀರ ನಂದಲ್ಲ, ನಂದನ್ನೋದೇನು ಇಲ್ಲ. ನಾನು ಶೂನ್ಯ, ಅವನು ಶೂನ್ಯ, ಶೂನ್ಯ ಶೂನ್ಯಗಳ ಕೂಡಿ ಆತ್ಮ ಆತ್ಮಗಳ ಕೂಡಿ ಪರಮಾತ್ಮನ ಭಾವ ಬರೋದ ನಿಜವಾದ ಮುಕ್ತಿ, ನಿಜವಾದ ಮುಕ್ತಿ. ಇಲ್ಲ. ಅದಕ್ಕೆ ಮಹಾತ್ಮರು ನೋಡ್ರಿ, ಅಲ್ಲಮ ಪ್ರಭು, ಅಲ್ಲಮ ಪ್ರಭು ಎಂತಹ ದೊಡ್ಡ ಜ್ಞಾನಿ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಯಿತ್ತಯ್ಯ, ಬಯಲು ಜೀವನ ಬಯಲು ಭಾವನ ಬಯಲು ಬಯಲಾಯಿತ್ತಯ್ಯ. ಎಂಥ ಅದ್ಭುತದ ಮಾತು.
ಈ ಶರೀರಟ್ಟ ಆತ್ಮ ಎಲ್ಲೈತಿ ಅಂತೇಳಿ ನಿಮಗೆ ಗೊತ್ತೈತನ? ಕಣ್ಣು ಮುಂದೆ ಬಯಲೈತಿ, ಕೈಯಾಗ ಹಿಡ್ಕೊಳಕ್ಕಾಗತ್ತನ? ಹಂಗ ನೋಡ್ರಿ, ನಾವು ಅದೇವನ್ನುದ ಬಯಲ್ನ್ಯಾಗ ಅದೇವು, ನಾವು ಹೋಗುದ ಬಯಲ್ನ್ಯಾಗ ಹೊಕ್ಕೇವು. ಸತ್ತ ಮ್ಯಾಗ ನಮ್ಮ ಶರೀರ ಹೋಗ್ತದ ಹೊರತು ನಾವು ಹೋಗುದಿಲ್ಲ, ನಾವಿರಂಗ ಇರ್ತೇವು. ಅದಕ್ಕೆ ಅವ್ರು ಹೇಳಕತ್ತಾರ, ಒಳಗಿರುವುದು ಬಯಲು, ಹೊರಗಿರುವುದು ಬಯಲು, ಅವನೂ ಬಯಲು ನಾನೂ ಬಯಲು, ಇವೆರಡೂ ಕೂಡಿದ್ರಣ ಅದು ಮುಕ್ತಿ ಆಗ್ತದಂತೇಳಿ ಹೇಳ್ತಾರ. ಅದಕ್ಕೆ ಮಹಾತ್ಮರು ಹೆಂಗೆ ಹೋಗ್ತಾರೆ ಅಂದ್ರೆ ಮುಕ್ತಿ ಹೆಂಗ ಹೋಗ್ತಾರ. ನಮ್ಮ ಶರಣರು ಉಪಮಿಸಲಾರದ ಉಪಮಾತೀತರು. ಹೆಂಗದಾರ ಅಂದ್ರೆ ಅವ್ರನ್ನ ಹೇಳಕ್ಕಾಗೋದು. ಸಾಗರಂ ಸಾಗರೋಪಮಃ. ಸಾಗರಕ್ಕಿನ್ನೊಂದು ಸಮನಾದದೈತೇನ್ರಿ? ಇಲ್ಲ, ಸಾಗರಣ. ಆಕಾಶಕ್ಕೆ ಇನ್ನೊಂದು ಸಮನಾದದ ಆಕಾಶ ಐತಿರಲ್ಲ, ಆಕಾಶಕ್ಕೆ ಆಕಾಶನ. ಹಂಗ ಮಹಾತ್ಮರಿಗೆ ಸಮನಾದ ವ್ಯಕ್ತಿ ಇನ್ನೊಬ್ಬ ಇಲ್ಲ. ಮಹಾತ್ಮರಿಗೆ ಮಹಾತ್ಮರೇ ಸಾಟಿ, ಅವರಿಗೆ ಅವರ ಸಾಟಿ ಅನ್ನೋದನ್ನ ಇಲ್ಲಿ ಬಹಳ ವಿಶೇಷವಾಗಿ ನಮ್ಮ ಉರಿಲಿಂಗ ಪೆದ್ದೆ ಪ್ರಿಯ ವಿಶ್ವೇಶ್ವರರವರು ಬಹಳ ಅದ್ಭುತವಾಗಿ ವ್ಯಕ್ತಪಡಿಸಿದ್ದಾರೆ ಅನ್ನುವಂತಹ ಮಾತನ್ನ ಹೇಳಿ, ಇಷ್ಟು ನಾಮಕರಣದ ಯಾಕೆ ಕಾಲು ಜಾಡಿಸ್ತದ ಗೊತ್ತೈತ ನಿಮಗೆ? ಕೂಸು ಯಾಕೆ ಕಾಲು ಜಾಡಿಸ್ತದ ಗೊತ್ತೈತನ? ನನಗೆ ಈ ಸಂಸಾರ ಬೇಡ, ಈ ಮಾಯಾ ಬೇಡ, ಈ ಜಂಜಾಟ ಬೇಡ, ಏನೂ ಬೇಡ ಅಂತೇಳಿ ಒದಿತಿರ್ತದ ಅದು. ನೀವು ಅದನ್ನ ಇದು ಒದಿಬ್ಯಾಡ್ದು, ಇದು ಇದೆಲ್ಲ ಬೇಕಂತೇಳಿ ಕಟ್ಟಿ ಹಾಕ್ತೀರಿ ನೀವು ಅದಕ್ಕೆ. ಆತ ಅದು ಕೈ ಯಾಕೆ ಮುಚ್ಚಿರ್ತೈತೆ ಹೇಳ್ರಿ? ಅದು ಏನು ಬೇಡ ಮಾರಾಯ, ಸಾಕಾಗೈತಿ, ಏನ್ರ ಕೈ ತೆಗೆದಿ ಅಂದ್ರೆ ಏನ್ರ ಬರ್ತದ, ನೀವು ಒಂದೊಂದು ತೆಗಿತೀರ ಹಂಗ. ಉಂಗ್ರ ಬೇಡ, ಬಂಗಾರ ಬೇಡ, ಮಾಯಾ ಬೇಡ, ಮೋಹ ಬೇಡ, ಏನು ಬೇಡ ಅಂತೇಳಿ ಮುಷ್ಟಿ ಮಾಡಿರ್ತದ. ಅತ್ತೆ ಬಂದು ತೆಗೆದು ಬಂಗಾರ ಹಾಕ್ತಾಳ, ಅವ್ರಿವ್ರು ಬಂದು ಅದನ್ನ ಇದನ್ನ ಹಾಕಿ ಮತ್ತೆ ಅದರ ತುಂಬಿಸೇ ಬಿಡ್ತೇವೆ ನಾವು. ಇವೆಲ್ಲ ಸುಮ್ಮ ಒಂದು ವೈಜ್ಞಾನಿಕವಾದಂಥ ಕಾರಣ. ಈಗ ಹೆಸರು ಇಡ್ರಿವ, ಹೆಸರು ಇಡ್ಬೇಕಾದ್ರೆ ಮುರುಗೇಂದ್ರ ಶಿವಯೋಗಿಗಳ ಮೊದಲ ಹೆಸರು ಏನಪ್ಪಾ ಅಂತಂದ್ರೆ ಗುರುಲಿಂಗಾರ್ಯ ಅಂತೇಳಿ. ಅವ್ರ ತಾಯಿ ಇಟ್ಟಿದ್ದು ಪೂರ್ವಾಶ್ರಮದ ಹೆಸರು ಗುರುಲಿಂಗ ಅಂತೇಳಿ ಹೆಸರು. ಗುರುಲಿಂಗದಿಂದ ಪ್ರಾರಂಭ ಮಾಡ್ರಿ. ಹೇಳ್ರಿ ಗುರುಲಿಂಗ ಅಂತ ಹೇಳ್ರಿ, ಗುರುಲಿಂಗ ಅಂತೇಳಿ. ಮೊದಲ ಬಸವಲಿಂಗ ಅನ್ರಿ, ಬಸವನ ಹೆಸರು ಹೇಳ್ರಿ ಮೊದಲ, ನಂತರದೊಳಗೆ ಗುರುಲಿಂಗ ಅಂತ ಹೇಳ್ರಿ, ನಂತರದೊಳಗೆ ಮುರುಗೇಂದ್ರ ಶಿವಯೋಗಿ ಅಂತ ಹೇಳ್ಬಿಡ್ರಿ. ಗುರುಲಿಂಗ.
ಬರೀ ಶಿಶುವಾಗಿ ಇರಲಿಲ್ಲ, ಅದು ಕಾರಣಿಕ ಶಿಶುವಾಗಿತ್ತು. ಹೇಗೆ ಹುಣ್ಣಿಮೆಯ ಚಂದ್ರನಂಗ ಹೆಂಗ ಮಂದವಾದ ಬೆಳಕನ್ನು ಕೊಡ್ತದಲ್ಲ, ಪ್ರಶಾಂತವಾದ ಭಾವವನ್ನು ತುಂಬ್ತದಲ್ಲ. ಯಾವಾಗ ಗುರುಲಿಂಗ ಹುಟ್ಟಿದ ಅವಾಗಿನಿಂದ ಇಂಗಳಗಾವಯೊಳಗ ಒಂದು ಪ್ರಕಾಶ ಬೆಳಗಿದಂಗೆ ಆಗ್ತಾ ಇತ್ತಂತೆ. ಸೂರ್ಯೋದಯದ ಪೂರ್ವದೊಳಗನ ಬೆಳಕು ಕಂಡಂಗ ಆಗ್ತಿತ್ತಂತೆ. ಆತನ ಮುಖವನ್ನ ನೋಡಾಕ ಬೆಳಿಗ್ಗೆ ಎದ್ದು ಸೂರ್ಯ ದರ್ಶನ ಆಗೋಕ್ಕಿಂತ ಪೂರ್ವದೊಳಗೆ ಗುರುಲಿಂಗನ ದರ್ಶನ ಆದ್ರೆ ಸಾಕು, ಭಗವಂತನ ದರ್ಶನ ಆಗುವಂಗನ ಅಷ್ಟು ಪ್ರಕಾಶಮಾನವಾದಂತಹ ಕಳೆ ಆ ಕೂಸಿನೊಳಗೆ ತುಂಬಿತ್ತು. ಅವರ ಮಾತಾಡಕ್ ಹೋಗ್ಬೇಡ್ರಿ, ಅವರ ಮಾತಾಡಬೇಡ್ರ ಹೊಟ್ಟ. ಹಂಗ ಗುರುಲಿಂಗ ಬೆಳೀತಾ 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 ದೊಡ್ಡವನಾದ. 5 ವರ್ಷಕ್ಕೆ ಬಂದ. 5ನೇ ವರ್ಷಕ್ಕೆ ಹಿಂದೆ ಅಥಣಿಯ ಗಚ್ಚಿನ ಮಠದ ಹಿಂದಿನ ಸ್ವಾಮಿಗಳು ಮರುಳಶಂಕರ ಮಹಾಸ್ವಾಮಿಗಳು ಅವ್ರ ಹತ್ರ ಹೋದ್ರಂತ. ಹೋಗಿ ನೋಡ್ರಪ್ಪ, ರಾಚಯ್ಯನವರು ಮತ್ತು ತಾಯಿ ನೀಲಮ್ಮನವರು ಹೋಗಿ ಕರ್ಕೊಂಡು ಆ ಕೂಸನ್ನ ಕರ್ಕೊಂಡು ಹೋದಾಗ ತಲೆ ಮ್ಯಾಗ ಕೈ ಇಟ್ಟು ಮರುಳಶಂಕರ ಸ್ವಾಮಿಗಳು ಹೇಳ್ತಾರಂತ, ನೋಡ್ರಿ ರಾಚಯ್ಯನವರ, ಈ ಕೂಸು ಐತಲ್ಲ ನಿಮ್ಮ ಮನಿದಲ್ಲಿದು, ಈ ಮಗು ಐತಲ್ಲ ಇದು ನಿಮ್ಮ ಮನಿದಲ್ಲಿದು. ಮತ್ತೆ ಹೆಂಗ್ರಿಪ್ಪ ಸಮಾಜದೈತಿದ, ಸ್ವಂತಕ್ಕಾಗಿ ಬಂದಿದ್ದಲ್ಲ ಇದು, ನಿಸ್ವಾರ್ಥಕ್ಕಾಗಿ ಬಂದಿರೋದಿದು. ಇವರನ್ನು ನೀವು ಇಲ್ಲೇ ಬಿಟ್ಟು ಹೋಗಬೇಕು ಅಂದ್ರೆ ನೋಡ್ರಿ ಯಪ್ಪ, ಬಯಸಿ ಬಂದಿರುವಂತಹದ್ದು ಲಿಂಗಭೋಗ, ಬಯಸದೇ ಬಂದಿದ್ದು ಲಿಂಗಭೋಗ ಅಂತಾರ. ಆದ್ರೆ ನಾನು ಬಯಸಿ ಪಡೆದಿರುವಂತಹ ಕೂಸಿದು ಒಬ್ಬ ಮಹಾತ್ಮನ ಆಗ್ಬೇಕಂತೇಳಿ ನಾ ತಿಳ್ಕೊಂದನ ಈ ಕೂಸನ್ನ ಹೆತ್ತೀನಿ, ನಿನ್ನ ಉಡಿಯೊಳಗೆ ಹಾಕಿ ಹೋಗ್ತೀನಿ ಅಂತೇಳಿ ಗುರುಲಿಂಗ ದೇವರನ್ನ ಅಲ್ಲೇ ಬಿಟ್ಟು ಹೋಗ್ತಾರ. ತಾಯಿ ಕಣ್ಣಿನೊಳಗ ನೀರು. ನೀವು ಬೇಕಾದ ಮಾಡಿರಿ, ತಾಯಿಯೊಳಗಿರುವಂತಹ ಕಳ್ಳು ಮತ್ತಾರೊಳಗಿರಾಕ ಸಾಧ್ಯನೇ ಇಲ್ಲ. ಜಗತ್ತಿನೊಳಗ ನೀವು ಹಸಿವು ಆಗೈತಂತೇಳಿ ಹೇಳಬೇಕು 4 ಜನದ ಮುಂದೆ. ಹೋಟೆಲ್ಗೆ ಹೋಗಿ ವೇಟರ್ಗೆ ಹೇಳಿದಾಗ ಮಾತ್ರ ತೆಗೆದುಕೊಂಡು ಬರ್ತಾನ. ಹಾಸ್ಪಿಟ್ಲ್ಗೆ ಹೋಗಿ ಡಾಕ್ಟರ್ಗೆ ನನಗೆ ನೋವಾಗೈತಿ ಅಂತ ಹೇಳಿದಾಗ ಟ್ರೀಟ್ಮೆಂಟ್ ಕೊಡ್ತಾನ. ವಕೀಲನ ಹತ್ರ ಹೋಗಿ ನಮಗೆ ಹಿಂಗೆ ನ್ಯಾಯ ಬೇಕಾಗೈತಂತೇಳಿ ಹೇಳಿದಾಗ ಅವ ನ್ಯಾಯ ಒದಗಿಸಿಕೊಡ್ತಾನ.
ಆದ್ರೆ ನಮ್ಮ ನೋವು, ನಮ್ಮ ಹಸಿವು, ನಮ್ಮ ನ್ಯಾಯ, ನಮ್ಮ ತೊಂದರೆ ಏನ ಇದ್ರೂ ನಮಗಿಂತ ಪೂರ್ವದೊಳಗ ನಮ್ಮ ಮುಖ ನೋಡಿದ್ರೆ ಗೊತ್ತಾಗುವಂಗ ತಿಳಿಸುವಂತಹ, ಮೊದಲೇ ತಿಳಿಯುವಂತಹ ಯಾವುದಾದ್ರೂ ಜೀವ ಇತ್ತಂದ್ರೆ ಅದು ತಾಯಿ ಮಾತ್ರ, ಅದು ತಾಯಿ ಮಾತ್ರ. ಹೋಗ್ತಾರ ಅಥಣಿ ಗಚ್ಚಿನ ಮಠದಾಗ. ಬಾಲ್ಯದೊಳಗನ ಎಂತಹ ಲೀಲೆಯನ್ನು ಮಾಡಿರಬಹುದು. 8 ವರ್ಷಕ್ಕೆ ಬಂದಾಗ ತೆಲಸಂಗದ ಶಿವಬಸವ ದೇವರು ಅಂತೇಳಿ ಸಂಸ್ಕೃತ ವಿದ್ವಾನ್ರಿದ್ರು, ಬಹಳ ಚಲೋ ಓದ್ಕೊಂಡಿದ್ರು. ಆದ್ರೆ ತೆಲಸಂಗದ ಶಿವಬಸವ ದೇವರಿಗೆ ಕುಷ್ಠ ರೋಗ ಆಗಿತ್ತು. ಇವರಿಗೆ ತೆಲಸಂಗದ ಶಿವಬಸವ ದೇವರಿಗೆ ಕುಷ್ಠ ರೋಗ ಬಂದಿತ್ತು. ಎಲ್ಲ ಹಾಸ್ಪಿಟಲ್ ಮುಗಿದಿದ್ದು, ಎಲ್ಲ ಆಯುರ್ವೇದ ಡಾಕ್ಟರ್ಗಳು ಮುಗಿದಿದ್ರು, ಎಲ್ಲಿ ಹೋಗಿ ಬಂದರೂ ಆರಾಮಾಗಿದ್ದಿಲ್ಲ. ಆಶ್ಚರ್ಯ ಏನಪ್ಪಾ ಅಂತಂದ್ರೆ, ಆದರೆ ಮರುಳಶಂಕರ ಮಹಾಸ್ವಾಮಿಗಳು ಗುರುಲಿಂಗ ದೇವರಿಗೆ ನೀವು ಸಂಸ್ಕೃತವನ್ನು ಹೇಳಿಕೊಡಬೇಕಂತಂದಾಗ, ಯಾವಾಗ ಶಿವಬಸವ ದೇವರು ಗುರುಲಿಂಗ ದೇವರಿಗೆ ಸಂಸ್ಕೃತವನ್ನು ಹೇಳಾಕ ಪ್ರಾರಂಭ ಮಾಡಿದ್ರು, ಹೆಂಗ ಗುರುಲಿಂಗ ದೇವರು ಸಂಸ್ಕೃತವನ್ನು ಕಲಿಯಾಕತ್ರ ಹಂಗ ಅವ್ರ ಕುಷ್ಠರೋಗ ಕಮ್ಮಿ ಆಕೋತನ ಹೋತಂತ. ಇವರಿಗೆ ಜ್ಞಾನ ಅಭಿವೃದ್ಧಿ, ಅವರಿಗೆ ಆರೋಗ್ಯದ ಅಭಿವೃದ್ಧಿ. ನೋಡ್ರಿ, ಬಾಲಲೀಲೆಗಳ ಎಷ್ಟು ಅದ್ಭುತ ಇರ್ಬೋದು. ಮಹಾತ್ಮ ಸುಮ್ಮನೆ ಬರುವುದಿಲ್ಲ ಅವರು. ಮಹಾತ್ಮರಾಗೋದು ಬ್ಯಾಡ್ರಿ, ನಾವೀಗ ಮಾನವರಾಗಬೇಕಾಗೈತಿ, ಮಾನವರಾಗಬೇಕಾಗೈತಿ. ಮಹಾತ್ಮರಾಗೋದು ಮುಂದೆ ಹೋತು. ನೋಡ್ರವಾ, ಈ ಪ್ರಪಂಚದೊಳಗೆ ಮೊದಲು ಮನುಷ್ಯರಾಗಬೇಕು. ನೀ ಇಂಜಿನಿಯರರ ಆಗು, ನೀ ಡಾಕ್ಟರರ ಆಗು, ಮನ್ಯಾಗಿನ ಹೆಂಡತಿಯರ ಆಗು, ಮನ್ಯಾಗಿನ ಗಂಡರ ಆಗು, ರಾಜಕಾರಣಿಯರ ಆಗು, MLA ಆಗು, MP ಆಗು, ಬೇಕಾದಾಗ ನಿನ್ನ ಮನಸ್ಸಿಗೆ ಬಂದಂಗ ನೀ ಕ್ರೈಸ್ತರ ಆಗು, ಬುದ್ಧರ ಬೌದ್ಧ ಧರ್ಮದಾಗರ ಆಗು, ಇಸ್ಲಾಂ ಧರ್ಮದವರ ಆಗು, ಹಿಂದೂ ಧರ್ಮದವರ ಆಗು, ನೀ ಏನಾರ ಆಗು, ಮೊದಲು ಮಾನವನಾದಿಂದ್ರೆ ಮಾತ್ರ ಮಹಾದೇವಗ ನೀ ಸಲ್ತಿ, ಇಲ್ಲ ಅಂದ್ರೆ ನೀ ಸಲ್ಲುವುದಿಲ್ಲ. ಇದನ್ನ ಅರ್ಥ ಮೊದಲು ಮಾನವನಾಗು, ಏನಾದರೂ ಆಗು, ಮೊದಲು ಮಾನವನಾಗು. ನಾವು ಮಾನವರಾಗಬೇಕ್ರಿ, ಅಂದಾಗ ನಾವು ಮಹಾತ್ಮರಾಗಕ್ಕೆ ಸಾಧ್ಯ ಅನ್ನೋದನ್ನು ತಮಗೆಲ್ಲರಿಗೂ ಹೇಳಿ ನೋಡ್ರಿ, ಬಹಳ ವಿಶೇಷವಾಗಿ ನಾಮ.